ಮಕ್ಳುಗಳ ವಿಚಾರದಲ್ಲ ನಾವೆಲ್ಲ ಹೋಗಿ ಹೆಂಗೆ ಮಾಡೋದು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅಂತ ಇವ್ನು ಹಂಗೆ ಅಂದ್ಬಿಡ್ತಾರೆ. ಆಯಿತು ಬಿಡು, ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ನಾನು ಲಿಂಗನ ಹತ್ರ ಮಾಡಿಸ್ಕೋತೀನಿ ಅಂತಾನೆ ಚಿತ್ರಬಾಬು.
ಹ್ಞೂ ಚಿತ್ರಬಾಬು.
ರಾತ್ರಿ 7:30 8 ಗಂಟೆಗೆ ಆ ಸ್ಕೂಲ್ಗೆಲ್ಲ ಹೋಗಿ ಹಿಂದ್ಗಡೆ ಎಲ್ಲೆಲ್ಲಿ ಕಾಣಿಸ್ತದಲ್ಲ ಎಲ್ಲ ಕಲ್ಲು ತೊಗೊಂಡು ಹೊಡೆದು ಬಿಡ್ತಾರೆ.
ಅಯ್ಯೋ. ಹ್ಞೂ
ಆಮೇಲೆ ಆ ಬಿಲ್ಡಿಂಗ್ ಓನರ್ ಇದ್ನಲ್ಲ, ಯಾರು ಆ ಓನರ್ ಇದ್ನಲ್ಲ, ಸ್ಕೂಲಲ್ಲ ಆ ಬಿಲ್ಡಿಂಗ್ ಓನರ್ ಬಾಡಿಗೆ ಕೊಟ್ಟಿದ್ನಲ್ಲ, ಅವನು ಈ ಲಿಂಗನ ಪರಿಚಯ.
ಗೊತ್ತಾಯ್ತು. ಹ್ಞೂ Okay okay. ಹ್ಞೂ
ಎರಡು ಗಾಡೀಲಿ ಇಳಿದಿದ್ದೆ, ಅಲ್ಲೇ ಹೊಡೆದಾಕಿದ್ದೆ ಒಂದು ಚಿತ್ತೂರು ಬಾಬುನ, ಅಲ್ಲಿಂದ ಹೊರಟು ಬಿಡ್ತಾರೆ.
ಶೇ ಮಗನೊಂದು ಅಡ್ಮಿಷನ್ ಆಗಿಲ್ಲ ಅನ್ನೋ ಒಂದು ಕಾರಣಕ್ಕೆ ಒಬ್ಬ ತಂದೆ ಸುಮ್ಮನೆ ಅನವಶ್ಯ ಸತ್ತೋದ್ನಲ್ಲ ಸರ್.
ಹೌದು, ಅಲ್ಲ ಅಲ್ಲ, ಈ ರೌಡಿಗಳನ್ನ ನೀವು ಯಾವತ್ತೂ ಯಾವ್ದಕ್ಕಾದ್ರೂ ಬಳಸ್ಕೊಂಡ್ರೇ ಹಿಂಗೇನೆ.
ರೌಡಿಗಳನ್ನ ಬಳಸ್ಕೊಂಡ್ರೆ ಹಿಂಗೆ ಅಂತ. ಮಚ್ಚೇಟು ತಿಂದು ಕೊತ್ವಾಲ ಮಣ್ಣಾದ, ಗುಂಡೇಟಿನ ದಾಳಿಗೆ ಸಿಕ್ಕಿ ಸತ್ತ ಜೈರಾಜ್. ಆಯಿಲ್ ಕುಮಾರ್ನದಾಯ್ತು ಬರ್ಬರ ಕೊಲೆ. ಪೊಲೀಸ್ ಎನ್ಕೌಂಟರ್ಗೆ ಬಲಿಯಾದ ಡೆಡ್ಲಿ ಸೋಮ. ಪಾತಕ ಲೋಕದಲ್ಲಿ ಮೆರೆದವರೆಲ್ಲ ಆಗಿದ್ದು ರಕ್ತ ಸಿಕ್ತ ಅಂತ್ಯವೇ. ಬದುಕಿದವರೇನೋ ದವಲತ್ತು ತೋರಿಸಬಹುದು, ಆದರೆ ನೆಮ್ಮದಿಯ ನಿದ್ದೆ ಇಲ್ಲ. ಎಲ್ಲಿಂದ ಗುಂಡು ಹಾರಿ ಬರುತ್ತೋ ಎಂಬ ಚಿಂತೆಗೆ ಕೊನೆಯಿಲ್ಲ. ರೌಡಿಸಂ ಪ್ರಭಾವಕ್ಕೆ ಒಳಗಾಗಬೇಡಿ, ಎಚ್ಚರ ಎಚ್ಚರ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ CA Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವಲ್ಡ್ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ, ನಮ್ಮೊಂದಿಗಿದ್ದಾರೆ ನಿವೃತ್ತ SP S K Umesh sir. Welcome to the show. ನಮಸ್ತೆ ಸರ್. ಸೊ ಕತ್ರಿಗುಪ್ಪೆ ಲಿಂಗನ ಕಥೆ ಶುರುವಾಗಿ ಇನ್ನೊಂದು ಮರ್ಡರ್ ಮಾಡ್ತಾನೆ ಸರ್. ಹೇಳ್ದಂಗೆ ಕ್ಷುಲ್ಲಕ ಕಾರಣಕ್ಕೋಸ್ಕರ ಒಬ್ಬ ವ್ಯಕ್ತಿಯ ಜೀವ ತೆಗೆಯೋದು ಅವನ ಒಂದು ಹವ್ಯಾಸ ಆಗುತ್ತೆ, ಚಾಳಿ ಆಗುತ್ತೆ. ಸೊ ಪೊಲೀಸರು ಕೂಡ ಹಿಂದೆ ಬಿದ್ದಿದ್ದಾರೆ, CCB ಅವರು ಹಿಂದೆ ಬಿದ್ದಿದ್ದಾರೆ, ಒಂದು ಕಡೆ ನೀವು ಹಿಂದೆ ಬಿದ್ದಿದ್ದೀರಿ, ಮತ್ತು ಸೌತ್ನವರು ಹಿಂದೆ ಬಿದ್ದಿದ್ದಾರೆ. ಏನಾಗುತ್ತೆ ಸರ್?
ಅವನು ಭಾಳ ತಪ್ಪಿಸ್ಕೊಂಡಿರ್ತಾನೆ, ತಪ್ಪಿಸ್ಕೋತಾ ಇರ್ತಾನೆ, ಬೇರೆ ಬೋರ್ಡ್ಸ್ ಇರಲ್ಲ. ಆಮೇಲೆ ಎಲ್ಲಿ ಒಂದು ಕಡೆ ಮಲಗ್ತಾ ಇರಲಿಲ್ಲ ಅವನು. ಆಮೇಲೆ ಅವನಿಗೆ ಸುಮಾರು ಜನಗಳದ್ದು ಈಗಾಗಲೇ ಯಾರ್ದು ಬೆಂಗಳೂರು ವೆಸ್ಟ್ ರೌಡಿಗಳದ್ದು ಸಂಪರ್ಕ ಮೊದಲೇ ಈಗಾಗಲೇ ಬೆಳೆಸ್ಕೊಬಿಟ್ಟಿದ್ದ ಅವನು. ತೀರಾ ಹತ್ರ ಸಂಪರ್ಕ ಬೆಳೆಸ್ಕೊಂಡಿರಲಿಲ್ಲ. ಎಲ್ಲರ ಸಂಪರ್ಕನೂ ಇತ್ತು. ಕೋತಿರಾಮನ್ ಸಂಪರ್ಕ ಇತ್ತು, korangu ಸಂಪರ್ಕ ಇತ್ತು, ಆಮೇಲೆ ಗಾಯತ್ರಿ ನಗರದಲ್ಲಿರ್ತಕ್ಕಂಥ ಎಲ್ಲ ದೊಡ್ಡ ದೊಡ್ಡ ರೌಡಿಗಳಿಗೆ ಸಂಬಂಧಪಟ್ಟಂಗೆ ಲೇಔಟ್ ಮಂಜ ಅಂತಿದ್ದ, ಅವನ ಸಂಪರ್ಕ ಇತ್ತು. ಇವು ಎಲ್ಲರ ಸಂಪರ್ಕನೂ ಇವನ ಜೊತೇಲಿ ಇತ್ತು. ಆ ಕಾರಣಕ್ಕೆ ಏನಾಗ್ತಾಯಿತ್ತು, ಇವನು ತಪ್ಪಿಸ್ಕೊಂಡು ಮತ್ತು ಅಲ್ಲಿ ಶೆಲ್ಟ್ರುಗಳು ತೊಗೊಬಿಡ್ತಿದ್ದ.
ಓಕೆ.
ತುಂಬ ಜನ ಶೆಲ್ಟ್ರುಗಳು ಕೊಡೋರಿದ್ರು ಇವರು ಗ್ಯಾಂಗ್ನಲ್ಲಿ.
ಶೆಲ್ಟ್ರ್ ಅಂದರೆ ಅವನಿಗೆ ಮಲ್ಕೊಳಕ್ಕೆ ಜಾಗ ಜಾಗ
ಅಂದರೆ ಎಲ್ಲೋ ಒಂದು ಕಡೆ ಯಾವುದೋ ಒಂದು ಜಾಗ ಕೊಟ್ಬಿಡೋದು, ಎಲ್ಲೋ ಒಂದು ತೋಟದಲ್ಲೋ ಒಂದು ಜಮೀನೆಲ್ಲೋ ಒಂದು ಫಾರ್ಮ್ ಹೌಸ್ ಎಲ್ಲೋ ಎಲ್ಲೋ ಹೋಗಿ ಒಳಗಡೆ ಹೋಗಿ ಸೇರ್ಕೊಬಿಡುವ. ಯಾರಿಗೂ ಕಾಣಿಸ್ತಿರ್ಲಿಲ್ಲ, ಏನಿಲ್ಲ. ಊಟ ತೊಗೊಂಡೋಗಿ ಯಾರೋ ಕೊಡ್ತಿದ್ರು, ಅಲ್ಲೇ ಇಲ್ಲ ಅಡುಗೆ ಗಿಡ ಮಾಡಿ ಅಲ್ಲೇ ಇದ್ಬಿಡೋದು.
Phone sir?
ಅಂದರೆ ಫೋನ್ ಸಂಪರ್ಕ ಸ್ಪೆಸಿಫಿಕ್ಕಾಗಿ ಇಟ್ಕೊಳ್ಳುವ. ನಾವೆಲ್ಲ ವಾಚ್ ಮಾಡ್ತಿದ್ವು ಆಗೆಲ್ಲನೂ, ಯಾರ್ಯಾರಿಗೂ ಹೊಸ ನಂಬರ್ ಯಾರು ಬರ್ತದೆ ಅದೆಲ್ಲ ಭಾಳ ಅಲರ್ಟ್ ಆಗಿದ್ದರು. ಬೇರೆ ಯಾವುದೋ ನಂಬರ್ ಈಗ STD ಬೂತ್ಗೆ ಹೋಗೋದಾಗೆಲ್ಲ STD ಬೂತ್ಗಳಿದ್ದು, STD ಬೂತ್ಗೆ ಹೋಗೋದು, ಆ STD ಬೂತಿಂದ ಇನ್ನೊಂದು STD ಬೂತ್ಗೆ ಹೋಗೋದು, ಇಂಥ ನಂಬರ್ಗೆ ಮಾತಾಡು ಅಂತ ಹೇಳೋದು, ಈ ಥರ ಸಂಪರ್ಕಗಳು, ಮೊಬೈಲ್ ಸಂಪರ್ಕಗಳು ಭಾಳ ಕಮ್ಮಿ ಮಾಡ್ಕೋತಿದ್ರು.
ಓಕೆ.
ಯಾಕೆಂದರೆ ಸಿಗಾಕಬಿಡ್ತೀವಿ ಅಂತ ಗೊತ್ತಾಗ್ತಾ ಇತ್ತು. ಆಮೇಲೆ ನಾವು ಇವ್ರು ಕೆಲವಷ್ಟು ಯಾರ್ಯಾರು ಇದ್ದಾರಲ್ಲ ಆ ರೌಡಿಗಳ ಸಂಪರ್ಕ ಮತ್ತು ಇವ್ನು ಸಂಬಂಧಪಟ್ಟವರು ಯಾರಾದರೂ ಜೈಲಲ್ಲಿದ್ದರೆ ಅವ್ರದ್ದು ಸಹ ನಾವೆಲ್ಲ ಇಂಟರ್ಸೆಪ್ಷನ್ ಮಾಡ್ಕೊಂಡಿದ್ವಿ, ನಿರಂತರವಾಗಿ ಕೇಳ್ತಾ ಇದ್ವಿ, ಬಿಡೋದು ಬೇಡ ಅವ್ನು ತುತ್ತೂರಿಗೂ ಇವನಿಗೂ ಯಾವ ಕಾರಣಕ್ಕೂ ಏನ್ಬಿಟ್ಟು ಅಂತ. ಆಮೇಲೆ ತುತ್ತೂರಿ ಜೈಲಿಗೆ ಹೋದ್ನಲ್ಲ, ತುತ್ತೂರಿಗೆ ಏನಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಅಂತ ಅವ್ನು ತುತ್ತೂರಿ ಅರೆಸ್ಟ್ ಆಗಿಬಿಡ್ತಾನೆ, ಲಿಂಗನ್ ಬಿಟ್ಟು ಎಲ್ಲ ಅರೆಸ್ಟ್ ಆಗೋಗ್ಬಿಡ್ತಾರೆ.
ತುತ್ತೂರಿ ಜೈಲಿಗೆ ಹೋದ್ನಾ ಸರ್? Okay okay. Oh okay okay
ಆಮೇಲೆ ಏನಾಗುತ್ತೆ, ಅವನ್ನ ನಾವು ಕಾನ್ಸಂಟ್ರೇಟ್ ಮಾಡಿಕೊಂಡು ಪ್ರತಿಯೊಬ್ಬರೂ ಅವನ ಮೇಲೆ ಗ್ಯಾರಂಟಿ ಅವ್ನಿಗೆ ಬಂದೇ ಬರ್ತಾನೆ ತುತ್ತೂರಿಗೆ ಅಂತ ಹೇಳ್ಬಿಟ್ಟು ಅಂತ ನಾವು ಕಾಯ್ಕೊಂಡು ಕೂತ್ಕೊಂಡಿದ್ದೋ. ಬಟ್ ತುತ್ತೂರಿಗೆ ಏನಾಗ್ತಾ ಇತ್ತು, ತುತ್ತೂರಿಗೆ ಇನ್ನೊಬ್ಬ ಒಳಗೆ ಕಳ್ಳ ಇದ್ದ ಜೈಲಲ್ಲಿ ಅವನು, ಇದ್ರವನು ಫ್ರೇಜರ್ ಟೌನ್ ಅವನು, ಒಬ್ಬ ಯಾರೋ ಕ್ರಿಶ್ಚಿಯನ್ ಅವನು ತುತ್ತೂರಿಗೆ ಭಾಳ ಕ್ಲೋಸ್ ಫ್ರೆಂಡ್ ಅಂತ ನಮ್ಗೆ ಗೊತ್ತಿರಲಿಲ್ಲ. ಅವನ ಮೊಬೈಲ ಇವನು ಯೂಸ್ ಮಾಡ್ತಿದ್ದ
okay okay. Tutturi ಅಂದರೆ ಒಳಗಡೆಯಿಂದ?
ಒಳಗಡೆಯಿಂದ ಮಾತಾಡುವಂಥದ್ದನ್ನ, ಅಂದರೆ ಆ ಮೊಬೈಲ್ಗೆ STD ಬೂತಿಂದ ಮಾತಾಡುವಂಥದ್ದು ಆ ಥರ ಪ್ಯಾರ್ಲಲ್ ಇಟ್ಕೊಬಿಟ್ಟಿದ್ರು.
ಹ್ಞೂ ಹ್ಞೂ.
ಇವನು ಯಾವುದು ಪರ್ಸ್ನಲ್ ಆಗಿರ್ತಕ್ಕಂಥ ಏನು ಯೂಸ್ ಮಾಡ್ತಿದ್ನಲ್ಲ ಹಳೆ ನಂಬರ್ಗಳು ಮತ್ತು ಬೇರೆ ಬೇರೆ ಇವ್ನು ಗೊತ್ತಿರುವಂಥವ್ರು, ಆಮೇಲೆ ಇವ್ನಿಗೆ ಯಾರ್ಯಾರೆಲ್ಲ ಆಚೆಯಿಂದ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಪಾಸಿಬಲಾಗಿ ನಾವು ಏನು ಯೋಚನೆ ಮಾಡ್ತಿದ್ವಲ್ಲ ಅದನ್ನೆಲ್ಲ ಕಾಯ್ಕೊಂಡು ಕೂತ್ಕೊಂಡಿದ್ವಿ. ಇಲ್ಲಿಂದ ಯಾವುದೂ ನಂಬರ್ ಬರ್ತಾ ಇರಲಿಲ್ಲ ನಮಗೆ. ಬಟ್ ಡೆಸ್ಪಿರೇಟಾಗಂತೂ ಇವನನ್ನು ಹುಡುಕ್ತಾ ಇದ್ದದ್ದಂತೂ ಸತ್ಯ.
ಓಕೆ. ಹ್ಞೂ.
ಅದ್ರ ಮಧ್ಯೆ ಏನಾಗುತ್ತೆ, ಅಲ್ಲೇ ಇಟ್ಮಡುನಲ್ಲಿ, ಅಂದರೆ ಈರಣಗುಡ್ಡೆ ಅಂತ ಹೇಳಿದ್ನಲ್ಲ ನಾನು, ಆ ಕಡೆ ಬಲಗಡೆಗೆ ಬರುತ್ತದು, ಎಡಗಡೆ ಸೈಡ್ಗೆ ಇಟ್ಮಡು ಮತ್ತು ಪೂರ ಒಂದು ದ್ವಾರಕಾ ನಗರ ಆ ಕಡೆ ಸೈಡ್ ಉದ್ದಕ್ಕೂ ಸೇರ್ಕೊಬಿಡುತ್ತದು ಪೂರ್ತಿ. ಆ ಇಟ್ಮಡುನಲ್ಲಿ ಏನಾಗುತ್ತು, ಒಬ್ಬ ಇವನು ಯಾರು ಚಿತ್ತೂರು ಬಾಬು ಅಂತೇಳಿ, ಚಿತ್ತೂರವನವನು, ಅಂದರೆ ಆ ಭಾಗದಲ್ಲಿ ಜಾಸ್ತಿ ಚಿತ್ತೂರವರೇ ಇರುವಂಥದ್ದು. ತುಂಬ ಬಂದು ಅಲ್ಲಿ ಈಗಲೂ ಚಿತ್ತೂರಿಗೆ ಬಸ್ ಹೋಗ್ತವೆ ಡೈರೆಕ್ಟಾಗಿ ಅಲ್ಲಿಂದ.
ಅದೇ ಅದೇ ನೀವು ಹೇಳಿದ್ರಿ. ಹ್ಞೂ ಹ್ಞೂ ಹ್ಞೂ.
ಆ ಚಿತ್ತೂರು ಬಾಬು ಅಂತನೂ ಅಲ್ಲಿ ಸುಣ್ಣದ ಬಾವಿ ಅಂತ ಈಗ ಏನು ಚಿತ್ತೂರು ಕೆಳಗಡೆ ಈಗಿಲ್ಲ, ಅದು ಸ್ವಲ್ಪ ಕೆರೆ ಗಿರೆಗೆಲ್ಲ ಸೇರ್ಕೊಬಿಟ್ಟಿದೆ. ಮೊದಲೆಲ್ಲ ಆ ಇಟ್ಕೊಂಡು ಕೆರೆ ಎಲ್ಲ ಇತ್ತಲ್ಲ, ಆ ಭಾಗದಲ್ಲಿ ಎಂಡಿಂಗಲ್ಲಿ ಈ ಕಡೆ ಸೈಡು ಈ ಸುತ್ತ ಈ ಸುಣ್ಣ ಹರಿತಾರೆ ನೋಡಿ, ಎತ್ಗಳು ಕಟ್ಕೊಂಡು ಮಾಡಿ ಸುಣ್ಣ ಹರಿಯುವಂಥದ್ದು ಅದೆಲ್ಲ ಇತ್ತಾಗ.
ಈಗಲೂ ಕೂಡ ಆ ಕಡೆ ರೋಡ್ಗಳೆಲ್ಲ ತುಂಬ ವೈಟು ಸರ್. ಈಗ ಇದು ಮಾಡ್ತಾರಲ್ಲ, ನಾವು ಉತ್ತರಳಿಗೆ ಹೋಗ್ಬೇಕಾದ್ರೆ ಒಂದು ರೋಡ್ ಬರುತ್ತೆ, ಆ ಕಡೆ ಹೋದರೆ ಬನಶಂಕರಿ 6 ಸ್ಟೇಜಿಗೆ ಹೋಗುತ್ತೆ.
ಈಗಲೂ ಅಲ್ಲಿ ಸುಣ್ಣ ಹರಿಯುವಂಥದ್ದು ಹರ್ಕೊಡುವಂಥದ್ದಿದೆ ಈಗಲೂ ಆ ಭಾಗದಲ್ಲೆಲ್ಲ. ಈಗಲೂ ಸುಣ್ಣನ ಹೊಡೆಯುವಂಥದ್ದು ಬಿಟ್ಬಿಟ್ರು. ಮೊದಲು ಈಗೆಲ್ಲ ಡಿಸ್ಟಂಪರ್ಗಳು ಮತ್ತು ಪೇಂಟ್ಗಳು ಬಂದಾದಮೇಲೆ ಈ ಸುಣ್ಣದ ಹೊಟ್ಟೈತೆ. ಯಾಕೆಂದರೆ ಸುಣ್ಣ ಭಾಳ ಹೆಲ್ತಿ. ಅಂದರೆ ಯಾಕೆ ಅಂತಂದರೆ ಅದು ಬೇರೆ ಏನು ಇನ್ಸೆಕ್ಟ್ಗಳು ಅದ್ರ ಮೇಲೆ ಕೂತ್ಕೋತಾನೆ ಇರಲಿಲ್ಲ.
ಅದು ಒಂಥರ ವಿಷಕಾರಕವಾದಂಥದ್ದು ಇದ್ದದು. ಯಾವ ಕಾರಣಕ್ಕೂ ಈ ಸಣ್ಣ ಪುಟ್ಟ ಇವನ್ ಇರುವೇನೂ ಹತ್ತಿರ್ಲಿಲ್ಲ, ಅಷ್ಟು ಭಾಳ ಇದದು ಕೆಮಿಕಲ್ ಅದು.
ಹೌದು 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 ಹೌದು.
ಅದಕ್ಕೆ ಸುಣ್ಣ ಬಳಸ್ತಾಯಿದ್ರು. ಆವಾಗ ಚೆನ್ನಾಗಿ ಅರ್ದು ಎಲ್ಲ ಕೊಡ್ತಾಯಿದ್ರು. ಅದು ಎಲ್ಲಿತ್ತು ಅಂದರೆ, ಈಗ ನಮ್ಮ ಇಟ್ಮಾಡು ಕೆರೆ ಬರುತ್ತೆ ನೋಡಿ, ಅದರ ಮೇಲ್ಗಡೆ ದ್ವಾರಕಾನಗರದ ಮೇಲ್ಗಡೆಯಿಂದ ನೀರು ಬರುತ್ತೆ ಆ ಕೆರೆಗೆ ಒಂದು. ಆ ಭಾಗದಲ್ಲಿ ಒಂದು 2 3 4 ಇದ್ದು ಆ ಥರದವು. ಅದರಲ್ಲಿ ಎರಡು ಇವನವೇ, ಈ ಚಿತ್ತೂರು ಬಾಬು ನಾವು
ಏನು ಸರ್? ಈ ಥರ ಅರಿಯೋದು.
ಮಾಡೋದು. ಅದೇನು ಅಂದರೆ ಅವಾಗ ಸಿಮೆಂಟು ಮತ್ತು ಇದನ್ನು ಮಿಕ್ಸ್ ಮಾಡಿ, ಇದು ಸುಣ್ಣ ಮರಳು ಮಿಕ್ಸ್ ಮಾಡಿ ಅದನ್ನು ಪ್ಲಾಸ್ಟಿಂಗು ಅದನ್ನು ಮಾಡ್ತಾಯಿದ್ರು. ಭಾಳ ಗಟ್ಟಿಯಾಗಿ ಕಚ್ಕೊಬಿಡೋದು ಅದು. ಕೆಲವು ಜನ ಸುಣ್ಣ ಬಳಸಿ ಇದನ್ನು ಅರಸಿ ಅದನ್ನು ಪೇಂಟಿಂಗ್ ಮಾಡ್ತಕ್ಕಂಥದ್ದಿತ್ತು. ಆ ಕೆಲಸ ಅವನು ಮಾಡ್ತಾಯಿದ್ದ.
ಓಕೆ. ಹ್ಞೂ ಹ್ಞೂ
ಆವಾಗ ಇವನ ಮಗ ಒಬ್ಬ ಇದ್ದ, ಈ ಚಿತ್ತೂರು ಬಾಬು ಮಗ. ಇವನು ಯಾವುದದು ಅಲ್ಲಿ ಇದರಲ್ಲಿ ನಮ್ಮ ಕಾಮಾಕ್ಷಿಪಾಳ್ಯ ಬರುತ್ತೆ ನೋಡಿ, ಅಲ್ಲಿ ಒಂದು ಸ್ಕೂಲ್ಗೆ ಹೋಗಿ ಬರ್ತಿದ್ದ. ಅಲ್ಲಿ ಒಂದು ಗೌರ್ಮೆಂಟ್ ಸ್ಕೂಲ್ ಇತ್ತು. ಅದ್ರ ಪಕ್ಕ ಒಂದು ಕಾನ್ವೆಂಟು ಯಾವುದೋ ಓಪನ್ ಮಾಡಿಕೊಂಡು ಒಂದು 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 ಮನೆಯಲ್ಲಿ ಇತ್ತು. ಆಮೇಲೆ ಆ ಕಾನ್ವೆಂಟು ಯಾವಾಗ ಇವನಿಗೆ ಈ ಹುಡುಗ ಇದ್ನಲ್ಲ, ಆ ತೆಗೆದು ಕಾನ್ವೆಂಟಿಗೆ ಸೇರಿಸ್ತಾನೆ ಅವನು.
ಹ್ಞೂ ಅದೇ ಏರಿಯಾದಲ್ಲಿ.
ಕಾನ್ವೆಂಟ್ ಅದೇ ಏರಿಯಾದಲ್ಲೇ ಪಕ್ಕದಲ್ಲೇ ಇರ್ತದದು.
ಓಕೆ.
ಆ ಕಾನ್ವೆಂಟಿಗೆ ಸೇರಿಸ್ತಾನೆ ಇವನು ಓದಲಿ ಅಂದ್ಬಿಟ್ಟು ಅಂತ. ಆಮೇಲೆ ಇವನಿಗೆ ಸಡನ್ನಾಗಿ ಅಲ್ಲಿಗೆ ಸೇರಿಸ್ಬಿಟ್ಟಾಗ ಏನಾಗ್ತದೆ, ಏನು ಬರಲ್ಲ ಅವನಿಗೆ, ಏನು ಏನು ಓದಕ್ಕೆ ABCDನೂ ಸರಿಯಾಗಿ ಕಲ್ತಿರಲ್ಲ, ಏನಿರಲ್ಲ. ಅವ್ರೇನು ಮಾಡ್ಬಿಡ್ತಾರೆ, ಕರೆದ್ಬಿಟ್ಟು ಹಿಂಗೆ ಹಿಂಗೆ ಆಗಲ್ಲ ಇದು, ನೀವು ಸಡನ್ನಾಗಿ ಹಿಂಗೆ ಸೇರಿಸ್ಬಿಟ್ರೆ ಹಂಗಾಗ್ತದೆ, ಹಿಂಗೆಲ್ಲ ಆಗಲ್ಲ, ಈ ಥರ ಸೇರಿಸ್ಕೊಬಿಟ್ರೆ ಮಕ್ಕಳುಗಳಿಗೆ ಹೇಳ್ಕೊಡೋದು ಹೆಂಗಾಗ್ತದೆ, ನಾವೀಗೆಲ್ಲ ಈಗ ಬಂದಿರೋ ಮಕ್ಕಳಿಗೆಲ್ಲ 2-2 ವರ್ಷ ಮೊದಲು 3-3 ವರ್ಷ ನಾವು ಹೇಳಿದ್ದೀವಿ, ಈಗ ಈಗ ಹಾಕ್ಬಿಟ್ರೆ ಕ್ಲಾಸಲ್ಲಿ ತಂದರೂ ಸೇರಿಸ್ಕೊಳಕ್ಕಾಗೋದು, ಎದುರಿಸ್ಬಿಡ್ತಾನೆ ಹೋಗ್ಬಿಟ್ಟು.
ಓ ಹೋ.
ಯಾರು ಈ ಸೈಕಲ್ ರವಿ, ಇವನು ಅವನ ಜೊತೆಯಲ್ಲಿ ಜಾಂಟಿ ಮತ್ತು ಅವರೆಲ್ಲ ಒಂದಷ್ಟು ಬೇಕ್ರಿ ರಘು, ಈ ಮಹೇಶ್ ಅಲಿಯಸ್ ಪಾಯ್ಸ, ಆಮೇಲೆ LTT ನಾಗ, ಆಮೇಲೆ ಸುಂದರ ಅಲಿಯಸ್ ನಾಯಿ, ಗೂಬೆ ಮಂಜೆ, ಅವರೆಲ್ಲ ಕೆಲವು ಟೀಮ್ ಇರ್ತದೆ. ಆ ಟೀಮ್ನಲ್ಲಿ ಇವನಿಗೊಬ್ಬ ಪರಿಚಯ ಇರ್ತಾನೆ, ಯಾರು LTT ನಾಗ ಅಂದ್ಬಿಟ್ಟು ಅಂತ, ಚಿತ್ತೂರು ಬಾಬುಗೆ.
ಇವನಿಗೆ ಚಿತ್ರಬಾಬುಗೆ. ಹ್ಞೂ.
ಅವ್ನಿಗೆ ಹೇಳ್ಬಿಟ್ಟು ಈ ಜಾಂಟಿ ಕಡೆಯಿಂದ ಆ ಸ್ಕೂಲ್ನವ್ರಿಗೆ ಮಾತಾಡಿಸ್ಬಿಡ್ತಾನೆ. ಏ ಏನು ರೀ ನಿಮ್ಗೆ ಜಾಸ್ತಿ ಆಗೋಯ್ತು, ಏನು ಮಕ್ಕಳನ್ನ ಸೇರಿಸ್ಕೊಳ್ಳಲ್ಲ ನೀವು ಹಂಗೆ, ಹಾಗೆ ಹೀಗೆ, ನೀವು ಹಿಂಗೆ ಮಾಡ್ತೀರಲ್ಲ, ಹಾಗೆ ಹೀಗೆ, ಏನು ಹಿಂಗೆ ನೀವು ನಿಮಗೆಲ್ಲ ಮಾಡಿದ್ರೆ ನಾವು ತೊಂದರೆ ಮಾಡಿಬಿಡ್ತೀವಿ, ಹಾಗೆ ಹೀಗೆ ಸೇರಿಸ್ಕೋಬೇಕಷ್ಟೇ ನಾವು ಹೇಳಾದ್ಮೇಲೆ, ನೀವು ಯಾಕೆ ಏನೂ ಬರೋದಿಲ್ಲ ಅಂತ ಯಾಕೆ ಅವ್ನು ಮಗ ಹಿಂಗೆಲ್ಲ ಗಲಾಟೆ ಮಾಡಿಬಿಟ್ಟು ಒಂದು ಸ್ವಲ್ಪ ಆ ಸ್ಕೂಲಲ್ಲಿ ವಾತಾವರಣ ಕೆಡಿಸ್ಬಿಟ್ಟಿರ್ತಾರೆ.
ಓಕೆ.
ಸರಿ, ಅವ್ರೇನು ಮಾಡ್ಬಿಡ್ತಾರೆ, ಇದೇನು ಹಿಂಗಾಯ್ತಲ್ಲ ಅಂತ ಹೇಳ್ಬಿಟ್ಟು ಅಂತ ಆಗಲ್ಲ ಇದು ಒಂದು ರಿಪೋರ್ಟ್ ಹಾಕ್ಬಿಡ್ತಾರೆ. ಈಗ ಏಕಾಏಕಿ ಸ್ಕೂಲಿಂದ ತೊಗೊಂಡು ಬಂದರೆ ಈ ಕ್ಲಾಸಿಗೆ ಸೇರ್ಸ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಅವರೊಂದು ಯಾರು ಒಂದು AEOಗೋ ಯಾರಿಗೋ ಒಂದು ಲೆಟ್ರ್ ಬರೆದ್ಬಿಟ್ಟು ಕಳಿಸ್ಬಿಡ್ತಾರೆ. ಅಲ್ಲಿಂದ ಅವ್ರು ಬಂದು ಏನು ಮಾಡ್ತಾರೆ ಅಂದರೆ, ಇಲ್ಲ ಇಲ್ಲ ಇಂಥಕ್ಕೆ ಸೇರ್ಸ್ಕೊಳ್ಳೋಕ್ಕಾಗೋದಿಲ್ಲ, ನೀವು ಹೆಂಗೆ ಸೇರ್ಸ್ಕೊಬಿಡ್ತೀರಿ, ನೀವು ಪ್ರಮೋಟ್ ಹೆಂಗೆ ಮಾಡಿಬಿಡ್ತೀರ ಅಲ್ಲಿಂದ ತೆಗೆದ್ಬಿಟ್ಟು, ಏನೂ ಕಲ್ತಿಲ್ಲ, ಮಾಡೋಕ್ಕಾಗೋದಿಲ್ಲ ಅಂತೇಳಿ ಅಂತ ಅವರು ಏನು ಮಾಡ್ಬಿಟ್ಟು ವಾಪಸ್ ಹಾಕ್ಬಿಡ್ತಾರೆ.
ಹ್ಞೂ ಹ್ಞೂ
ಅದು ಆಮೇಲೆ ಏನು ಮಾಡ್ಬಿಡ್ತಾನೆ ಇವನು, ಯಾರು ಈ ಚೋಚೋ ಬಾಬು ಟೀಮ್ನವರೆಲ್ಲ ಆಚೆ ತಕ್ಷಣ ಏನು ಮಾಡ್ತಾನೆ, ಮತ್ತೆ ಇವನು ಸೈಕಲ್ ರವಿಗೆ ಹೇಳ್ತಾನೆ, ಏಯ್ ಇದೇನು ಏನೋ ಇದು ಕತೆ ಇದು, ನೀನು ಹಾಗೆ ಹೀಗೆ ನಿಂದೊಳ್ಳೆ ಇದಾಗೋಯ್ತಲ್ಲಪ್ಪ, ರಾಮಾಯಣ ಆಗೋಯ್ತು, ಮಕ್ಳುಗಳ ವಿಚಾರದಲ್ಲ ನಾವೆಲ್ಲ ಹೋಗಿ ಹೆಂಗೆ ಮಾಡೋದು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅಂತ ಇವ್ನು ಹಂಗೆ ಅಂದ್ಬಿಡ್ತಾನೆ. ಆಯಿತು ಬಿಡು, ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ನಾನು ಲಿಂಗನ ಹತ್ರ ಮಾಡಿಸ್ಕೋತೀನಿ ಅಂತಾನೆ ಚಿತ್ರಬಾಬು.
ಹ್ಞೂ ಚಿತ್ರಬಾಬು. ಇವನು ಚಿತ್ರಬಾಬು ಏನು ಬೇಸಿಕಲಿ ಅವನ ಬಿಸ್ನೆಸ್
ಬೇಸಿಕಲಿ ಏನು ರೌಡಿ ಇಲ್ಲ, ಅಲ್ಲಿ ಸುಣ್ಣ ಗಿಣ್ಣ ಅದು ಇದು ವ್ಯಾಪಾರ ಮಾಡ್ತಾ ಇರ್ತಾನೆ. ಏನೇ ಆಗಲಿ ಇಂಥ ಕೆಲಸಗಳೆಲ್ಲ ಮಾಡಬೇಕಾದಾಗ ಸಣ್ಣ ಪುಟ್ಟ ಎಲ್ಲ ಈ ಥರದವರೆಲ್ಲ ಪರಿಚಯ ಇದ್ದೇ ಇರ್ತಾರಲ್ಲ, ಫುಲ್ ಗ್ಯಾಂಗ್ನವರೆಲ್ಲ.
ಪರಿಚಯ ಇರಬೇಕು,
ಹಂಗೆ ಇವರೆಲ್ಲ ಪರಿಚಯ ಪೂರ್ತಿ. ಇನ್ನೇನು ಬೇರೆ ಥರ ರೌಡಿಸಮ್ಗಳಿಗೆ ಸಂಬಂಧಪಟ್ಟಂಗೆ ಏನೂ ಪರಿಚಯ ಇಲ್ಲ. ಈ ಥರ ಒಂದು ಚಟುವಟಿಕೆಗಳನ್ನ ಮಾಡೋರೆಲ್ಲ ಈ ಥರದವ್ರ ಹತ್ರ ಪರಿಚಯ ಇದ್ದೇ ಇರ್ತಾರೆ.
ಅದೇ ಅಂದ್ರೆ ಮಗನ ಕೆಲಸಕ್ಕೂ ಕೂಡ ರೌಡಿಗಳನ್ನ ಬಳಸ್ಕೊಂಡು ಕೆಲಸ ಮಾಡಿಸ್ಕೋಣ ಅವನಿಗೆ ಅಂಥೇಳಿ ಒಂದು ಹುಮ್ತನ
ಒಂದಿದು ಮಾಡ್ಕೊಡ್ತಾರಲ್ಲ ಬಿಡು ಇನ್ನೇನು ಅಂತ. ಏನಿದು ನನ್ನ ಸ್ಕೂಲ್ನವ್ರು ಎದುರಿಸ್ಬಿಟ್ಟು ನನ್ನ ಮಗನ ಟಿಕೆಟ್ ಆಗ ನಾನು ಬಿಡು ಲಿಂಗ ಅಲ್ಲಿ ನನಗೇನೋ ತೆನಿವು ಮಾಡಲಿ ಲಿಂಗನ ಹತ್ರ ಮಾಡಿಸ್ಕೋತೀನಿ, ಇವ್ರಿಗೊಂಥರ ಕೋಪ ಬಂದ್ಬಿಡ್ತದೆ. ಓ ಎಲ್ಲ ಇವನು ಏನು ಹಿಂಗಂತಾನಲ್ಲ ಇವನು, ಆಯ್ತು ಹೋಗಿ ನೀನು ಮಾಡಿಸ್ಕೋಗೋದು ಏನು ಮಾಡಿಸ್ಕೋತಿ ಅಂತ ಅಂತಾರೆ. ಆಮೇಲೆ ಕೊನೆಗೆ ಅಲ್ಲಲ್ಲಿ ಅವರವರೇ ಸಮಾಧಾನ ಮಾಡಿಕೊಂಡು ಅವ್ನ ಮನೆಗೆ ಹೋಗ್ಬಿಟ್ಟು, ಇಲ್ಲ ಇಲ್ಲ ಬಾ, ನಾವು ಇವ್ರ ಹತ್ರ ಕಾರ್ಪೊರೇಟ್ ಹತ್ರ ಹೋಗಿ ನಾವು ಮಾತಾಡಿಸಿ ಅದು ಯಾಕೆ ಕೊಡಲ್ಲ, ನಾವು ಮಾಡಿಸ್ತೀವಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅಂತ ಅವ್ನಿಗೊಂದು ಸಮಾಧಾನ ಮಾಡ್ಕೊಂಡು ಕರ್ಕೊಬರ್ತಾರೆ. ಬಂದಾದ್ಮೇಲೆ ಏನು ಮಾಡ್ತಾರೆ, ಅವತ್ತು ಬಂದ ರಾತ್ರಿ 7:30 8 ಗಂಟೆಗೆ ಆ ಸ್ಕೂಲ್ಗೆಲ್ಲ ಹೋಗಿ ಹಿಂದ್ಗಡೆ ಎಲ್ಲೆಲ್ಲಿ ಕಾಣಿಸ್ತದಲ್ಲ ಎಲ್ಲ ಕಲ್ಲು ತೊಗೊಂಡು ಹೊಡೆದು ಬಿಡ್ತಾರೆ.
ಅಯ್ಯೋ.
ಯಾವುದು ಮಕ್ಕಳುಗಳ ಸ್ಕೂಲದು, ಯಾರೋ ಬಾಡಿಗೆ ಕೊಟ್ಟಿದ್ದದ್ದು. ಆ್ಯಕ್ಚುಲಿ ಫಸ್ಟ್ ಫ್ಲೋರು ಕೆಳಗಡೆ ಇತ್ತು, ಮೇಲ್ಗಡೆ ಯಾವುದೋ ಒಂದು ಆಫೀಸ್ ಮಾಡ್ಕೊಂಡಿದ್ರು. ಕಲ್ಲು ತಗೊಂಡು ಹೊಡೆದ್ಬಿಟ್ಟು ಎಲ್ಲ ಗ್ಲಾಸೆಲ್ಲ ಹೊಡೆದಾಕ್ಬಿಟ್ಟಿರ್ತಾರೆ ಪೂರ್ತಿ.
ಶಿಟ್. ಹ್ಞೂ ಹ್ಞೂ
ಆಮೇಲೆ ಆ ಬಿಲ್ಡಿಂಗ್ ಓನರ್ ಇದ್ನಲ್ಲ, ಯಾರು ಆ ಓನರ್ ಇದ್ನಲ್ಲ, ಸ್ಕೂಲಲ್ಲ ಆ ಬಿಲ್ಡಿಂಗ್ ಓನರ್ ಬಾಡಿಗೆ ಕೊಟ್ಟಿದ್ನಲ್ಲ, ಅವನು ಈ ಲಿಂಗನಿಗೆ ಪರಿಚಯ.
ಗೊತ್ತಾಯ್ತು. ಓಕೆ ಓಕೆ.
ಅವನು ಲಿಂಗನಿಗೆ ಹೆಂಗೋ ಈ ಥರ ಕಾಂಟ್ಯಾಕ್ಟ್ ಮಾಡಿಕೊಂಡು ಹಿಂಗಿಂಗೆ ಈ ಥರ ನಮಗೆ ಹೆಂಗೋ ವಿಚಾರ ತಿಳಿಸ್ಬಿಟ್ಟು ಅವನೇ ಮುಟ್ಬಿಟ್ಟಿದ್ದೆ ಅವನಿಗೆ. ಏನಣ್ಣ ಇದು ಈ ಥರ ಮಾಡ್ತಾವ್ರೆ, ನಾವು ಇಲ್ಲಿ ನೋಡು ಬಾಡಿಗೆ ಕೊಟ್ಟೆ ಸ್ಕೂಲಿಗೆ ನಾನು ತೆಗೆದು ಸ್ಕೂಲಲ್ಲೆಲ್ಲ ಎಲ್ಲ ಗ್ಲಾಸ್ ಎಲ್ಲ ಹೊಡೆದಾಕ್ಬಿಟ್ಟು ಸೈಕಲ್ ರವಿ ಹುಡುಗರುಗಳೆಲ್ಲ ಬಂದು ರಾತ್ರಿಯಲ್ಲಿ ಅದೇನೋ ಮಕ್ಕಳನ್ನ ಸೇರಿಸ್ಕೊಳ್ಳೋ ವಿಚಾರದಲ್ಲಿ ಗಲಾಟೆ ಮಾಡ್ಕೊಬಿಟ್ಟು ಹಿಂಗೆ ಮಾಡ್ಕೊಬಿಟ್ಟಿದ್ದಾರಂತಲ್ಲ, ಹೆಂಗೆ ಮಾಡೋದು ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅಂತ. ಹೌದಾ, ಏನು ಮಾಡಿದರು? ಆಮೇಲೆ ಎಲ್ಲ ಹೊಡೆದಾಕ್ಬಿಟ್ಟು ಹಿಂಗೆ ಗ್ಲಾಸ್ ಎಲ್ಲ ಹೊಡೆದು ಹಿಂಗೆಲ್ಲ ಮಾಡಿಬಿಟ್ಟಿದ್ದಾರೆ. ಆ ಸ್ಕೂಲ್ನವರು ಬಿಟ್ಬಿಟ್ಟು ಹೆಂಗೋ ಬಾಡಿಗೆ ಕೊಡ್ತಿದ್ರು ನನಗೆ ಅದು 15,000 ರೂಪಾಯಿನ, ಈಗ ಅದು ಆಗ 15,000 ದೊಡ್ಡ ದುಡ್ಡದು. ಹಿಂಗೆ ಹೊಟ್ಟೋಗ್ತೀವಿ ನಾವು, ಆಗಲ್ಲ ಇಲ್ಲಿ ಬರೀ ರೌಡಿಗಳ ಕೊಂಪೆ ಇದು, ನಾವು ಬೇರೆ ಕಡೆ ಮೇಲಕ್ಕೆ ಹೋಗ್ಬಿಡ್ತೀವಿ ಹನುಮಂತ ನಗರದ ಕಡೆಗೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರಣ್ಣ, ನೋಡೋಣ ಹಿಂಗೆ ಮಾಡಿಬಿಟ್ರಿ ಇವ್ರು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅಂತ ಇವ್ರಿಗೆ ವಿಚಾರ ಮುಟ್ಸ ಅವ್ರು ಮುಟ್ಟಿಸ್ಬಿಡ್ತಾರೆ. ಯಾರು ಮಾಡಿದ್ದು? ಅದೇ ಅವನು ಚೋ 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 ಮಾಡ್ದ ಅವನು, ಎಲ್ಲ
ಇವನು ಚಿತ್ರಬಾಬು
ಚಿತ್ತೂರು ಬಾಬು ಮಾಡ್ದ ಅಂತ ಹೇಳ್ಬಿಟ್ಟು ಅಂತ ಇವ್ರು ಹೇಳ್ಬಿಡ್ತಾರೆ. ಸರಿ ಆಯಿತು, ಚಿತ್ತೂರು ಬಾಬುಗೂ ಇವನಿಗೂ ನೇರವಾಗಿ ಏನೂ ಇದಿಲ್ಲ, ಏನು ವೈರತ್ವ ಇಲ್ಲ, ಎಂಥದ್ದಿಲ್ಲ. ಚಿತ್ತೂರು ಬಾಬುಗೆ ಮಗನ ಕಡೆಯಿಂದ ಇವ್ರಿಗೆ ಹುಡುಗರ ಕಡೆಗೆ ಆಗಿರುವಂಥದ್ದು. ಅವಾಗ ಏನು ಮಾಡ್ತಾರೆ, ಯಾರು ಹೊಡೆದವರು? ಸೈಕಲ್ ಹೌದಾ, ಓ ಭಲೇ ಆಗೋಯ್ತಲ್ಲ ನಮ್ಮ ಒಂದು ಇವನು ಇದಕ್ಕೆಲ್ಲ ಆಮೇಲೆ ಏನು ಮಾಡ್ತಾನೆ, ತೀರಾ ಇವರಿಬ್ಬರ ಮಧ್ಯೆ ಇನ್ನೂ ವೈರತ್ವ ಇರೋದಿಲ್ಲ.
ಯಾರ ಮಧ್ಯೆ?
ಈ ಲಿಂಗ ಮತ್ತು ಇವನ ಸೈಕಲ್ ರವಿ ಮಧ್ಯೆ.
ಓಕೆ.
ಅಂತ ಇನ್ನೂ ಹೊಡೆದಾಡ್ಕೊಳ್ಳುವಂಥದ್ದು, ಮುಚ್ಚಿ ತಗೊಂಡು ಕತ್ತರಿಸ್ಕೊಳ್ಳುವಂಥದ್ದು ಇರಲಿಲ್ಲ. ಬಟ್ ಅವ್ನು ಇವ್ನು ಹೊಡಿತಾನೆ, ಇವನು ಅವ್ನು ಹೊಡಿತಾನೆ ಎನ್ನುವಂಥದ್ದಿತ್ತು. ಇವನು ಸಿಕ್ಕಿದ್ರೆ ಅವ್ನು ಹೊಡೆದು ಬಿಡ್ತಾನೆ, ಅವ್ನು ಸಿಕ್ಕಿದ್ರೆ ಇವ್ನು ಹೊಡೆದು ಬಿಡ್ತಾನೆ ಎನ್ನುವಂಥದ್ದು ಎರಡೂ ಗ್ಯಾಂಗ್ ಮಧ್ಯೆ ನಡೀತಾ ಇತ್ತು. ಇನ್ನು ಇವರಿಬ್ಬರ ಮಧ್ಯೆ ಮಾರಾಮಾರಿಗಳು ಪ್ರಾರಂಭ ಆಗಿರಲಿಲ್ಲ.
ಓಕೆ.
ಅಷ್ಟೊತ್ತಿಗೆ ಏನಾಗುತ್ತೆ, ಇವ್ರು ಹುಡುಕಾಡ್ತಾರೆ. ಯಾರು ಈ ಹುಡುಗರುಗಳಿದ್ರಲ್ಲ ಅದರಲ್ಲಿ ಒಂದಷ್ಟು ಜನ ರಿಲೀಸ್ ಆಯ್ತಾರೆ.
ಹ್ಞೂ ತುತ್ತೂರಿ ಕಡೆಯವರು.
ಈ ಗ್ಯಾಂಗು ಒಂದು ತುತ್ತೂರಿ ಕಡೆಯವರು ತುತ್ತೂರಿ, ಆಮೇಲೆ ಇವನು ಯೋಗಿ ಅಲಿಯಾಸ್ ಫಿಗರು, ಮತ್ತು ಇವನು ವಾಸು ಅಲಿಯಾಸ್ ಡಾಕು, ಇವರು 4-5 ಜನ ರಿಲೀಸ್ ಆಗಿಬಿಡ್ತಾರೆ ಆ ಕೇಸಲ್ಲಿ.
ಅಂದರೆ ಇವರು ಚೌಚೌ ಬಾಬನ್ ಮರ್ಡರ್ ಕೇಸಲ್ಲಿ ಒಳಗಡೆ ಹೋದವರು ಈಗ ರಿಲೀಸ್ ಆಗ್ತಾರೆ.
ರಿಲೀಸ್ ಆಗಿಬಿಡ್ತಾರೆ.
ಓಕೆ. ಹ್ಞೂ.
ರಿಲೀಸ್ ಆದಾಗ ಏನಾಗ ಇವರೆಲ್ಲ ಇರ್ತಾರಲ್ಲ, ಅವ್ನು ಕರೆಕ್ಟಾಗಿ ಆ ಟೈಮ್ಗೆ ಇದಾಗುವಷ್ಟೊತ್ತಿಗೆ ರಿಲೀಸ್ ಆಗಿಬಿಡ್ತಾರೆ. ರಿಲೀಸ್ ಆಗ್ತಾ ಇದ್ದಂಗೆ ಅವನು ಇನ್ನೂ ಸಿಗಲಿಲ್ಲ, ಅವನಿಗೆ ವಿಚಾರ ಗೊತ್ತಾಗ್ತದೆ, ಲಿಂಗ ಸಿಗಲಿಲ್ಲ ಈ ಕೇಸಲ್ಲಿ, ಇನ್ನೂ ಸಿಗಲಿಲ್ಲ.
ಹಾಂ, ಲಿಂಗ ಏನೋ ಪೊಲೀಸರು ಇನ್ನೂ ಸಿಕ್ಕಿಲ್ಲ. ಹ್ಞೂ.
ಆಮೇಲೆ ಇವನೇನು ಮಾಡ್ತಾನೆ, ಓಹ್ ಹೌದಾ, ಏನು ಮಾಡೋದೀಗ, ಏ ಹಿಂಗೆಲ್ಲ ಆಗಿದೆ ಅಂತ ಕಂಡ್ರು ನೋಡ್ರು, ಅವನೇನು ಭಾಳ ಬಿಲ್ಡಿಂಗ್ನೆಲ್ಲ ಒಡೆದು ಹಿಂಗೆಲ್ಲ ಮಾಡಿದಾರಂತೆ, ಅವನೇನೋ ಕಾಸು ಕೊಡ್ತಾನೆ ಒಂದು 10,000 ರೂಪಾಯಿ ಇಸ್ಕೊಂಡು, ಅದು ಯಾರೋ ನನ್ನ ಮಗನ ತದ್ಕರ ಹಿಡ್ಕೊಂಡು ಚೆನ್ನಾಗಿ ನನ್ನ ಮಕ್ಕಳು ಏನು ಹಿಂಗೆ ಮಾಡ್ತಾರೆ ಅವರು, ಹಾಗೆ ಹೀಗೆ ಅಂತೇಳಿ ಅಂತ ಹೇಳೋನು. ಇವ್ನಿಗೆ ಸ್ಕೂಲ್ನವನೇನು ಕರೆದ್ಬಿಟ್ಟು ಆಯಿತು ಅಂದ್ಬಿಟ್ಟು ಕಾಸು ಕೊಟ್ಟು ಕಳಿಸ್ಬಿಟ್ಟು ಆತಗೆ. ಇವನು ಸುಮ್ಮನೆ ಇರಬೇಕಾಯ್ತು ಮುಂಡೆ ಮಗ, ಏನೋ ಮಾಡ್ತಾರೆ ಬಿಡು ಇವ್ನು ಇರಲಿ ಅಂತ ಅಂದ್ಬಿಟ್ಟು ಸಪೋರ್ಟ್ ತಗೊಬಿಡ್ತಾರೆ, ಏನೂ ಮಾಡೋಕ್ಕಾಗೋದಿಲ್ಲ, ಏನೋ ಕೊಟ್ಬಿಡ್ತಾನೆ. ಆಯಿತು, ಕೊಟ್ಟ ತಕ್ಷಣ ಏನೋ ಗೊತ್ತು, ಯಾರು ಇವ್ರು ಹುಡ್ಕಾಡಿದ್ರು. ಇವರು ಯಾರು ಈ ಟೀಮ್ ಇದೆಲ್ಲ ಬೇಕ್ರಿ ರಘು, ಪಾಯಸ, ನಾಗ, ಈ ಸುಂದರ ಅಲಿಯಾಸ್ ನಾಯಿ, ಗೂಬೆ ಮಂಜು ಹುಡ್ಕೋಕೆ ಶುರು ಮಾಡಿದ್ರು.
ಇವರೆಲ್ಲ ಸೈಕಲ್ ರವಿ ಟೀಮ್ನವರು.
ಸೈಕಲ್ ರವಿ ಟೀಮ್ನವ್ರು ಇವರೇ ಮಾಡಿರೋದು ಅವನ ಪರವಾಗಿ, ಚಿತ್ರಬಾಬು ಪರವಾಗಿ.
ಹ್ಞೂ, ಸೈಕಲ್ ಅಟ್ಯಾಕ್ ಮಾಡ್ರು ಅವನ ಪರವಾಗಿ, ಚಿತ್ರ ಬಾಬನ್ ಪರವಾಗಿ. ಹ್ಞೂ.
ಆಮೇಲೆ ಏನು ಮಾಡ್ತಾರೆ, ಹುಡ್ಕಾಡ್ತಾರೆ ಇವ್ರಿಗೆ. ಇವ್ರಿಗೆ ಗೊತ್ತಾಗ್ಬಿಡ್ತದೆ, ಇವ್ನು ಚಂದನ್ಗೆ ಇವ್ರಿಗೆಲ್ಲ, ಓ ಮಗಂದು ಹೌದಾ, ನಮ್ಮನ್ನು ಹುಡ್ಕಾಡ್ತಾವ್ರ, ಏ ಮಗಂದು ಬಲ್ ನನ್ನ ಮಕ್ಕಳ್ರೆ ಇವರು, ಏನಾರು ಹಾಕ್ಬಿಡ್ತಾರೆ, ಫೀಲ್ಡಿಂಗ್ ಮಾಡ್ತಾವ್ರೆ ಅಂದರೆ ಹೊಡಿಕೆ ಅಂತ ಅರ್ಥ ನಮಗೆ. ಇವ್ರು ಫೀಲ್ಡಿಂಗ್ ಮಾಡ್ತಾ ಇದ್ದಾರಂತೆ, ಹಿಂಗೆ ಇವರೆಲ್ಲ ಫುಲ್ ತುತ್ತೂರಿ ಟೀಮು, ಫುಲ್ ಲಿಂಗನ್ ಟೀಮು ಅಂತ ಹೇಳ್ಬಿಟ್ಟು ಅಂತೇಳಿ ಇವರು ಅಲರ್ಟ್ ಆಗಿಬಿಡ್ತಾರೆ. ಅಲರ್ಟ್ ಆಗ್ಬಿಟ್ಟು ಏನು ಮಾಡ್ಬಿಡ್ತಾರೆ, ಅಲ್ಲಿ ಹೋಗ್ತಾರೆ, ಚಿತ್ತೂರು ಬಾಬು ಹತ್ರ ಹೋಗ್ತಾರೆ. ಮತ್ತೆ ಹೋಗ್ಬಿಟ್ಟಾದ್ಮೇಲೆ ನೋಡಮ್ಮ, ಈ ನನ್ನ ಮಕ್ಕಳು ಈಗಾಗಲೇ ಒಂದು ಸ್ವಲ್ಪ ನಮಗೂ ಅಲರ್ಟ್ ಇದೆಲ್ಲ ಮಾಡ್ತಾಯಿದ್ದಾರೆ, ನಾವು ಒಂದು ವಾರ 15 ದಿವಸ ಸಿಕ್ಕೋದಿಲ್ಲ, ಒಂದು ಕ್ವಾಲಿಸ್ ಮಾಡಿಕೊಟ್ಬಿಡು ಅಂತ ಹೇಳ್ಬಿಟ್ಟು ಅಂತ ಒಂದು ಕ್ವಾಲಿಸ್ ಮಾಡಿಸ್ಕೋತಾರೆ.
ಓಕೆ. ಹ್ಞೂ,
ಮಾಡಿಕೊಟ್ಬಿಡು, ನಾವು ಹೊಟ್ಟೋಗ್ತೀವಿ, ಒಂದು ವಾರ 15 ದಿವಸ ಇಲ್ಲಿ ಸಿಕ್ಕಿದ್ರೆ ಸುಮ್ಮನೆ ರಾಮಾಯಣ, ಇಲ್ಲ ನಾವು ಅವ್ರಿಗೆ ಹೊಡಿತೀವಿ, ಇಲ್ಲ ಅವ್ರು ನಮ್ಗೆ ಹೊಡಿತಾರೆ ಅಂತ ಹೇಳ್ಬಿಟ್ಟು ಅವ್ನು ಚಿತ್ತೂರು ರವಿ ಏನು ಚಿತ್ತೂರು ಡ್ರೈವನು ಒಂದು ಗಾಡಿ ಮಾಡಿಕೊಟ್ಬಿಡ್ತಾನೆ ಬಾಬು.
ಮಾಡಿಕೊಟ್ಬಿಡ್ತಾನೆ. ಓಕೆ. ಹ್ಞೂ ಹ್ಞೂ. ಸೊ ಭಾರಿ ಭಾರಿ ಕನ್ಫ್ಯೂಸಿಂಗ್ ಇದೆ ಸರ್ ಇದು ಅಲ್ಲೋ ಸ್ವಲ್ಪ. ಅಂದರೆ ಚಿತ್ತೂರು ಬಾಬು ಆ್ಯಕ್ಚುಲಿ ಈ ಕಡೆ ಆ ಕಡೆ ಸೈಕಲ್ ರವಿಗೂ ಪರಿಚಯನೇ.
ಇವ್ರಿಗೆಲ್ಲರಿಗೂ ಪರಿಚಯನೇ ಮೊದಲು.
ಈ ಕಡೆ ಆ ಕಡೆ ಹೋಗ್ಬೇಕು ಅನ್ಕೊಂಡವನು ಆ ಕಡೆ ಹೋದ, ಆಮೇಲೆ ಇವ್ರು ಮಾಡಲ್ಲ ಅಂತ ಹೇಳಿ ಈ ಕಡೆ ಬರ್ತಾನೆ.
ಹೌದೌದು. ಆಮೇಲೆ ಅದಾದಮೇಲೆ ಸರಿ ಇವ್ರನ್ನ ಮಾಡ್ತೀವಿ ಅಂತ ಹೇಳ್ತಕೊಂಡು ಹೋಗ್ಬಿಟ್ಟದೆ, ಸ್ಕೂಲ್ಗೆ ಹೊಡೆದು ಬಿಡ್ತಾರೆ.
ಅದೇ ಅದೇ ಅದೇ. ಸೊ ಈಗ ಸ್ಕೂಲ್ ಓನರು ಕತ್ರಿಗುಪ್ಪೆ ಲಿಂಗನ್ಗೆ ಹೇಳಿದ್ದಾನೆ, ಈ ಕಡೆ ಕಾಸು ಕೊಡು.
ಪ್ರಾಬ್ಲಮ್ ಆಗಿದ್ದು ಲಿಂಗನ ಕಡೆಗೆ ಹೇಳ್ಬಿಟ್ರು, ಲಿಂಗನ ಕಡೆ ಹುಡುಗರು ಕಾಸು ಕೊಡಿಸ್ಬಿಟ್ರು.
ಈ ಕಡೆ ಇವನು ಚಿತ್ರಬಾಬು ಏನು ಮಾಡಿದಾನೆ, ಈ ಸೈಕಲ್ ರವಿ ಅವ್ರಿಗೆ ಕಾಸು ಕೊಟ್ಟು ಒಂದೇನೋ ಮಾಡಿಸಿದ್ದಾನೆ ಹೊಡೆದು.
ಹೌದು,
ಓಕೆ. ಸೊ ಈಗ ಚಿತ್ರಬಾಬುನ ಕಡೆಯಿಂದ ಕಾಲೇಜ್ ತೊಗೊಂಡು ಇವ್ರು ಹೋದರು.
ಹೋದರು.
Okay sir. ಹ್ಞೂ.
ಚಿತ್ತೂರು ಬಾಬು ಏನು ಮಾಡ್ಬಿಡ್ತಾನೆ, ಇವ್ರು ಕ್ವಾಲಿಸ್ ಮಾಡಿಕೊಟ್ಟಿದ್ದಾನಂತೆ ಅವ್ರಿಗೆ ಫುಲ್ ಜಾಂಟಿಯನ್ ಟೀಮ್ಗೆ, ಇವ್ರಿಗೆ ಸೈಕಲ್ ರವಿ ಟೀಮ್ಗೆ ಅಂತ ಹೇಳ್ಬಿಟ್ಟು ಅಂತ ಅದು ಮೆಸೇಜ್ ಗೊತ್ತಾಗೋಯ್ತು ಇವ್ರಿಗೆ, ಕತ್ರಿಗುಪ್ಪೆ ಲಿಂಗಂಗೆ.
ಕತ್ರಿಗುಪ್ಪೆ ಲಿಂಗನ್ಗೆ. ಹ್ಞೂ.
ಏಯ್ ನನ್ನ ಮಗ ಇವಂದೇ ಎಲ್ಲ ಕಣೋ, ನನ್ನ ಮಗಂದು ಬಿಡೋದು ಬೇಡ ಅಂತ ಹೇಳಿ ಏನು ಮಾಡ್ತಾನೆ, ನೀಟಾಗಿ ಬರ್ತಾನೆ ಅಲ್ಲಿಂದ ಅಲ್ಲಿ ಸುಣ್ಣದ ಇದ್ರ ಹತ್ರ ಇರ್ತಾನೆ ಗೊತ್ತಾಗ್ತದಲ್ಲ. ಬಂದಿದೆ ಕರೆಕ್ಟಾಗಿ 6:30 5:30 6 o'clock ಅಲ್ಲಿ ಬಂದು ನಿಲ್ಲಿಸ್ತಾನೆ ಗಾಡಿನ. ಒಂದು ಹೊಸದೊಂದು ಇದು RX 100 ಏನೋ ವೆಹಿಕಲ್ ತೊಗೊಂಡಿರ್ತಾನೆ. ತಗೊಂಬಂದು ಅಲ್ಲಿ ನಿಲ್ಲಿಸ್ತಾ ಇದ್ದಂಗೆ ಎರಡು, ಒಂದು ಇದು ಟಾಟಾ ಸುಮೋ, ಒಂದು ಇದು ಯಾವುದು ವೆಹಿಕಲ್ಲು ಕ್ವಾಲಿಸು, ಎರಡು ಗಾಡೀಲಿ ಇಳಿದಿದೆ. ಅಲ್ಲೇ ಹೊಡೆದಾಕಿದ್ದೆ ಒಂದು ಚಿತ್ತೂರು ಬಾಬುನ, ಅಲ್ಲಿಂದ ಹೊರಟ್ಬಿಡ್ತಾರೆ.
ಶೇ
ಎರಡು ಮರ್ಡ್ರ್ ಮಾಡ್ಬಿಡ್ತಾನೆ ಅವಾಗ, ಸಿಕ್ಕುದೇ ಇಲ್ಲ ಅವನು ಅವಾಗ.
ಓಕೆ, ಎರಡು ಮರ್ಡ್ರ್ ಆಗುತ್ತೆ ಇಲ್ಲಿ, ಅದೊಂದು ಮರ್ಡ್ರ್ ಆಯಿತು.
ಎರಡು ಅದು ಇಲ್ಲ, ಅದೊಂದು ಮರ್ಡ್ರ್ ಆಗೋಯ್ತಲ್ಲ.
ಹಾಂ
ಅದಾದಮೇಲೆ ಏನಾಗೋಯ್ತೆ, ಇದೊಂದು ಮರ್ಡ್ರ್ ಆಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಅವ್ರಿಗೆ ಬಿಡೋದೇ ಬೇಡ ಕಣೋ, ಸೈಕಲ್ ಏನೋ ನಮಗೆ ಇಲ್ಲಿ ಅಂದ್ರೆ ಟಕ್ಕರ್ ಕೊಟ್ಬಿಡ್ತಾರೆ ಅಂತೇಳಿ ಆವಾಗ ಹುಡ್ಕೋಕೆ ಶುರು ಮಾಡಿ ಈ ಟೀಮು ಆ ಟೀಮ್ ಎರಡು ನನ್ನ ಮಕ್ಕಳುಗಳು ಇಬ್ಬರು ಹೊಡೆದಾಡ್ಕೊಳ್ಳೋಕೆ ಮತ್ತೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅಂದರೆ ಏರಿಯಾದಲ್ಲೇ ಇರಲ್ರು, ಇದು ಪ್ರಾಬ್ಲಮ್ಮು. ಒಂದು ಅಫೆನ್ಸ್ ಮಾಡಿಬಿಟ್ರು ಮುಗ್ದೋಯ್ತು, ಎಲ್ಲೂ ಕಾಣಿಸಲ್ಲ ನಮ್ಮ. ಇದು ದೊಡ್ಡ ಪ್ರಾಬ್ಲಮ್ಮು ಅವ್ರದ್ದು.
ಸರ್, ಚಿತ್ರ ಮರ್ಡರ್ ಮಾಡಕ್ಕೆ
ಬರೀ ಗಾಡಿಲೇ ಓಡಾಡೋದು, ಕಾಸಿಸ್ಕೊಳ್ಳೋದು, ಬರೀ ಗಾಡಿ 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 ಸುತ್ತಾ ಇರೋದು ಹುಚ್ಚನಾಯಿಗಳ ಥರ. ಅವ್ರ ಮೂಡ ಸಾಪ್ರಂಡಿ, ಅವರು ಎಲ್ಲೂ ಮಲಗುದು ಗಿಲ್ಗು ಕಡೆ ಹಿಡಿತೀವಿ ಅಂದ್ರೆ ಆಗ್ತಿರ್ಲಿಲ್ಲ ಅವ್ರಿಗೆ. ಈ ಕತ್ರಗುಪ್ಪೆ ಗ್ಯಾಂಗ್ನವ್ರಿಗೆ ಇವ್ರು ಗಾಡಿಲೇ ಹಿಡಿಬೇಕು ನಾವು, ಇದು ದೊಡ್ಡ ಪ್ರಾಬ್ಲಮ್ಮು. ಗಾಡಿಲೇ ಮಲಿಕೋತಾರೆ, ಗಾಡೀಲಿ ಅಲ್ಲೆಲ್ಲರೂ ತೊಗೊಂಡು ನಿಲ್ಲಿಸ್ಬಿಡ್ತಾರೆ, ಅಲ್ಲೆಲ್ಲೋ ಒಂದು ಕಡೆ ಆ ದೇವಸ್ಥಾನದ ಹತ್ರ ಎಲ್ಲ ಅಲ್ಲೇ ಮಲಗಿಬಿಡ್ತಾರೆ, ಅಲ್ಲೇ ಎಲ್ಲೋ ಸ್ನಾನ ಮಾಡಿಬಿಡ್ತಾರೆ, ಅಲ್ಲೇ ಎಲ್ಲೋ ಊಟ ತರಿಸ್ಕೊಬಿಡ್ತಾರೆ. ಒಂದು ಅಡ್ಡ ಅಂತ ಮಾಡ್ಕೊಳ್ಳುವಂಥದ್ದೇ ಮಾಡ್ತಿರ್ಲಿಲ್ಲ ಅವರು. ಅದರಿಂದ ನಮಗೊಂದು ಸ್ವಲ್ಪ ಕಷ್ಟ ಆಗೋಗ್ಬಿಡೋದು.
ಓಕೆ ಓಕೆ
ಎಲ್ಲ ಮೊಬೈಲ್ಗಳೆಲ್ಲ ಕಟ್ ಮಾಡ್ಕೊಬಿಡೋದು, ಯಾವುದು ಮೊಬೈಲ್ ಯೂಸ್ ಮಾಡದೇ ಇರೋದು. ಭಾಳ ಸಿಸ್ಟಮೆಟಿಕ್ಕಾಗಿ ಪೊಲೀಸರುಗಳೇನು ಪತ್ತೆ ಮಾಡಿಬಿಡ್ತಾರೆ ಅಂತ ಹೇಳ್ಬಿಟ್ಟು ಅಂತೇಳಿ ಆ ಹೊಸದೊಂದು ಮೊಬೈಲ್ ತೊಗೊಳ್ಳೋದು. ಅವೆಲ್ಲ ಸಣ್ಣ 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 ನೋಕಿಯಾ ಶಿಶುದ ಬಂದಿದ್ದವು, ನಿಮ್ಗೆ ಗೊತ್ತಲ್ಲ. 500 300 400 ರೂಪಾಯಿ ಕೊಟ್ಟರೆಲ್ಲ ಸಿಕ್ತಿತ್ತು. ಸುಮ್ಮನೆ ಹೋಗೋದು, ಒಂದಷ್ಟು ಸಿಮ್ ಕಾರ್ಡ್ ತೊಗೊಳ್ಳೋದು, ಒಂದು ಹಾಕೊಳ್ಳೋದು, ಒಂದು ಒಂದು 7-8 ಕಾಲು ಹಾಕೊಂಡ್ಮೇಲೆ ಬಿಸಾಕೋದು ಅದನ್ನ. ಏನು ಯಾರು ಏನು ಲೆಕ್ಕ ಜಮಾನೇ ಇಲ್ಲ ಬಿಡಿ ಸಿಮ್ ಕಾರ್ಡ್ಗಳಿಗೆ.
ಆವಾಗ ಆಧಾರ್ ಕನೆಕ್ಟೆಡ್ ಇರಲಿಲ್ಲ, ಏನೂ ಇರಲಿಲ್ಲ. ಹ್ಞೂ ಸರ್, ಇವನಿಗೆ ಮರ್ಡರ್ ಮಾಡೋಕ್ಕೆ ಏನು ಕಾರಣನೇ ಇಲ್ವಲ್ಲ ಸರ್ ಇವನಿಗೆ, ಚಿತ್ರಬಾಬುಗೆ ಮರ್ಡರ್ ಮಾಡೋಕ್ಕೆ?
ಆಮೇಲೆ ಏನಾಗೋಯ್ತು, ಇದು ಒಂದು ಯಾಕೆ ಮಾಡ್ಕೊಡ್ತಾನೆ ಅವನು ಅಂದರೆ, ಗಾಡಿ ಮಾಡ್ಕೊಡ್ತಾನೆ.
ಹಾಂ ಹಾಂ ಓಕೆ ಓಕೆ
ಗಾಡಿನ ಫೀಲ್ಡಿಂಗ್ ಮಾಡೋದಕ್ಕೆ ಇವ್ರು ಹೊಡಿಕೆ ಗಾಡಿ ಮಾಡಿಕೊಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ಪ್ರಚಾರ ಮಾಡಿಬಿಡ್ತಾರೆ.
ಓಕೆ ಓಕೆ, ಇವ್ರಿಗೆ ಹೊಡೆಯೋಕೆ.
ಹಾಂ, ಯಾರಿಗೆ? ಈ ಸೈಕಲ್ ರವಿ ಗ್ಯಾಂಗ್ಗೆ,
ಅದೇ ಅದೇ ಸೈಕಲ್ ರವಿ ಗ್ಯಾಂಗಿಗೆ ಅವ್ನು ಗಾಡಿ ಮಾಡಿಕೊಟ್ಟಿರೋದು ಎದಕ್ಕೆ ಅಂದರೆ ಕತ್ರಿಗುಪ್ಪೆ ಲಿಂಗ ನೋಡಿ, ಅದಕ್ಕೆ ಹೊಡಿ.
ಕತ್ರಗುಪ್ಪೆ ಲಿಂಗನಿಗೆ ಟೀಮ್ ಇದೆಯಲ್ಲ ಅವ್ರಿಗೆ ಹೊಡಿಕೆ.
Okay okay.
ಇವರು ನಾವು ಆಚೆ ಹೊಟ್ಟೋಗ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಮಾಡಿಸ್ಕೋತಾರೆ ಗಾಡಿನ. ನಾವು ವಾರ 15 ದಿವಸ ಇರಲ್ಲ, ನಾವು ನಮ್ಮ ಗಾಡಿ ಮಾಡಿಕೊಡು ಅಂತೇಳಿ ಚಿತ್ರಬಾಬು ಮಾಡಿಕೊಟ್ಬಿಡ್ತಾನೆ ಅವನಿಗೆ. ಗಾಡಿ ತೊಗೊಂಡು ಹೊಟ್ಟೋಗ್ಬಿಡ್ತಾರೆ ಅವರು ಹೊರಗಡೆಗೆ.
ಬರೀ ಮಗನೊಂದು ಅಡ್ಮಿಷನ್ ಆಗಿಲ್ಲ ಅನ್ನೋ ಒಂದು ಕಾರಣಕ್ಕೆ ಒಬ್ಬ ತಂದೆ ಸುಮ್ಮನೆ ಅನ್ನ ಸತ್ತೋದ್ನಲ್ಲ ಸರ್.
ಹೌದು, ಅಲ್ಲ ಅಲ್ಲ, ಈ ರೌಡಿಗಳನ್ನ ನೀವು ಯಾವತ್ತೂ ಯಾವ್ದಕ್ಕಾದ್ರೂ ಬಳಸ್ಕೊಂಡ್ರೇ ಹಿಂಗೇನೆ ಇದೇ ಸಾವು.
ರೌಡಿಗಳನ್ನ ಬಳಸ್ಕೊಂಡ್ರೆ ಹಿಂಗೆ ಅಂತ
ಆಮೇಲೆ ಇದೇ ಥರನೇ ಯಾವ ಕಾರಣಕ್ಕೂ ಹೋಗಲೇಬಾರ್ದು ಅದು. ನಮ್ಮ ತಲೆಗೆ ಬಂದು ಸುತ್ತಕೊಂಡೇ ಸುತ್ಕೋತದದು, ಯಾವ ಕಾರಣಕ್ಕೂ ಬಿಡೋದಿಲ್ಲ ಅದು. ನೀವು ಇದನ್ನು ಹಿಡ್ಕೊಂಡು ಮುಳ್ತಂತಿ ಹಿಡ್ಕೊಂಡು ಹಿಂಗೆ ಜೋರಾಗಿ ಹಿಂಗೆ ಬೇರೆಯವ್ರಿಗೆ ಹೊಡೆದ್ರೆ ಮತ್ತೆ ವಾಪಸ್ ನಮ್ಮ ಹತ್ರ ಬಂದೇ ಬರುತ್ತಲ್ಲ ಎಳ್ಕೊಂಡಾಗ. ನಮ್ಮ ಕೈಗೆ ಚುಚ್ಚೆ ಹಂಗೆ ಸುಮ್ಮನೆ ಅಂತೂ ಇರೋದಿಲ್ಲ ಅದು. ಏನಾರು ಗಲಾಟೆ ಮಾಡೇ ಮಾಡೋದು ಕೈಲಿ ಹಿಡ್ಕೊಂಡ್ರೆ. ಹಂಗೆ ಏನು ಹಿಡ್ಕೋಬೇಕು ಅದು ಹಿಡ್ಕೊಂತಾನೆ ಮಾಡ್ಬೇಕು ನಾವು.
ಸರ್. ಈಗ ಅವನು ಸ್ಕೂಲ್ ಓನರ್ ಇರ್ತಾನಲ್ಲ, ಅವನು ದುಡ್ಡು ಕೊಟ್ಟಿರ್ತಾನಲ್ಲ, ಅವನ ಮೇಲೆ ಕೇಸ್ ಆಗುತ್ತೆ
ಇಲ್ಲ. ಆಮೇಲೆ ಏನಾಗುತ್ತೆ, ಇದೆಲ್ಲ ಹೊಡೆದಾಕ್ತಾನೆ. ಹೊಡೆದಾಕ್ಬಿಟ್ಟು ಆದಮೇಲೆ ಏನಾಗುತ್ತೆ, ಇದು ಸಿಗಲ್ರು. ಸುಮಾರು ಅವರವರು ಕೌಂಟ್ರುಗಳು ಮಾಡಿಕೊಂಡು ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ ಅಲ್ಲಲ್ಲೇ ಅಲ್ಲಲ್ಲೇ.
ಅದ್ರ ಮಧ್ಯೆ ಏನಾಗ್ಬಿಡುತ್ತೆ, ಇಲ್ಲಿ ಯಾವುದು ನಮ್ಮ ಕೆಂಪೇಗೌಡ ನಗರದಲ್ಲಿ ಬೇರೆ ಇನ್ನೊಂದು ಇವ್ರಿಗೆ ಸಪೋರ್ಟ್ಗಳು, ಇವ್ರಿಗೆ ಇದ್ದವರಂಥ ಕೆಲವಷ್ಟು ಹುಡುಗರುಗಳು ಒಬ್ರಿಗೊಬ್ರು ಗಲಾಟೆ ಮಾಡ್ಕೊಂಡು ಇವರಲ್ಲೂ ಎರಡು ಭಾಗ ಆಗ್ಬಿಡ್ತಾರೆ. ಒಂದು ಟೀಮು ಸೈಕಲ್ ರವಿ ಕಡೆಗೆ ಆಗ್ಬಿಡ್ತಾರೆ, ಒಂದು ಕಡೆ ಇವನು ಲಿಂಗನ ಕಡೆಗೆ ಆಗ್ಬಿಡ್ತಾರೆ.
ಓಕೆ
ಅಲ್ಲಿ ಇನ್ನೂ ಟೀಮು ಡಿವೈಡೇ ಆಗಿರಲಿಲ್ಲ.
ಓಕೆ.
ಈಗ ಇವರು ಪಕ್ಕ ಡಿವೈಡ್ ಆಗಿಬಿಡ್ತಾರೆ. ಯಾಕೆಂತಂದರೆ ಇವರಿಬ್ರು ಅವ್ರಿಗೆ ಇವ್ರು ಹೊಡಿಬೇಕು, ಇವ್ರಿಗೆ ಅವ್ರಿಗೆ ಹೊಡಿಬೇಕು ಅಂತೇಳಿ ಯಾವಾಗ ಪ್ಲ್ಯಾನ್ ಮಾಡ್ಕೊಂಡು ಹುಡ್ಕೋಕೆ ಶುರು ಮಾಡಿಬಿಡ್ತಾರೋ ಅವಾಗ ಇಲ್ಲೂ ನಮಗೂ ಏನಾರು ಹಾಕಿ ಇಕ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಅಂತೇಳಿ ಅವರಿಬ್ರಿಗೂ ಇಲ್ಲೂ ಸಹ ಬೇರೆ ಬೇರೆ ಥರವಾದಂತಹ ವ್ಯತ್ಯಾಸಗಳು ಶುರುವಾಗ್ಬಿಡ್ತದೆ. ಕೆಂಪೇಗೌಡ ನಗರ ಮತ್ತು ಈ ಭಾಗದಲ್ಲಿ ನಮ್ಮ ಹನುಮಂತ ನಗರ ಬರುತ್ತೆ ನೋಡಿ, ಪಾರ್ಕ್ ಎಲ್ಲ ಬರುತ್ತೆ, ಚೆನ್ನಮ್ಮನ ಕೆರೆ ಎಲ್ಲ ಬರುತ್ತಲ್ಲ, ಅದ್ರ ಕೆಳಗಡೆ ಸೈಡು ಆ ಕಡೆ ಲೆಫ್ಟ್ ಹ್ಯಾಂಡ್ ಸೈಡು ನಮ್ಮ ಚಾಮರಾಜಪೇಟೆ ಕೆಳಗಡೆಗೆ ಬರುತ್ತದು.
ಕೆಂಪೇಗೌಡ ನಗರ. ಓಕೆ. ಹ್ಞೂ.
ಹನುಮಂತ ನಗರ, ದೊಂಡುಸ್ತ ಚೌಲ್ಟ್ರಿ ಎಲ್ಲ ಬರ್ತಾವೆ ನೋಡಿ ಅಲ್ಲಿ. ಅಲ್ಲೊಂದು ಸ್ಲಮ್ ಎಲ್ಲ ಇದೆ, ಪೊಲೀಸ್ ಸ್ಟೇಷನ್ ಎದುರುಗಡೆನೇ ಜಸ್ಟ್ ಆಪೋಸಿಟ್ ಸೈಡಲ್ಲಿ ಈಗ ಹೊಡೆದ್ಬಿಟ್ಟು ಕಟ್ಟಿದ್ದಾರೆ. ಮೊದಲೆಲ್ಲ ಅವಾಗ ತುಂಬ ದೊಡ್ಡ ಸ್ಲಮ್ ಅದು. ಅಲ್ಲಿ ಕೆಲವಷ್ಟೆಲ್ಲ ಹುಡುಗರುಗಳಿದ್ರು. ಅಲ್ಲೂ ಭಾಳ ಪಾತಕ ಲೋಕದಲ್ಲಿ ಬಂದು ಸುಮಾರು ಜನ ಒಳಗಡೆ ಮರ್ಡರಾದವ್ರು ಆದರು. ಒಂದೊಂದೇ ಸೀರಿಯಲಾಗಿ ಬಂದು ಮರ್ಡರ್ಗಳಾಗ್ಬಿಟ್ರು ಅದ್ರ ಒಳಗಡೆ ಇರ್ತಕ್ಕಂಥವ್ರು. ಅವಳ ಪಚ್ಚಿ, ಪವನ ಸುಮಾರು ಹೋದ್ರು ಬಿಡಿ. ಅವ್ರೇನು ಹೆಸರುಗಳು ಹೇಳ್ಕೊಂಡೋದ್ರೆ ಒಂದು ಒಂದು ಇದು ಏನು ಎಂಥದ್ದು ಏಲಕ್ಕಿ ಕಾಯಿನ ಸರ ಇದ್ದಂಗೆ ಆಯ್ತದೆ, ಅಷ್ಟೊಂದು ಜನ ಸತ್ತೋಗ್ಬಿಟ್ರು
ಓಕೆ.
ಸೀರಿಯಲಾಗಿ ಹೋದ್ರಲ್ಲಿ ಆ ಥರ.
ಹ್ಞೂ ಹ್ಞೂ.
ಹಾಗಾಗಿ ಏನಾಗುತ್ತೆ, ಇವ್ರ ಮಧ್ಯದಲ್ಲಿ ಸಿಕ್ಕಾಪಟ್ಟೆ ವೈರತ್ವ ಇವ್ರ ಮಧ್ಯೆ ಶುರುವಾಗೋಗ್ಬಿಡ್ತದೆ. ಯಾರು ಸೈಕಲ್ ರವಿ ಮತ್ತು ವರ್ಸಸ್ ಕತ್ರಿಗುಪ್ಪೆ ಲಿಂಗ.
ಕತ್ರಿಗುಪ್ಪೆ ಲಿಂಗ. ಹ್ಞೂ.
ಆ ಒಂದು ಮಧ್ಯದಲ್ಲಿ ಇವ್ರೇನು ಮಾಡ್ತಾರೆ, ಸೈಕಲ್ ರವಿ ಟೀಮ್ ಹಿಡಿಬೇಕು ಅಂದರೆ ತಮಿಳ್ನಾಡಿಗೆ ಹೋಗ್ಬಿಡ್ತಾರೆ. ಯಾಕಂದರೆ cycle Ravi belongs to Madurai ಕಡೆಯವನು, ಆ ಕಡೆ ಹಳ್ಳಿಯವನವನು, ಆ ಕಡೆಗೆ ಹೋಗಿ ಸೇರ್ಕೊಬಿಡ್ತಾರೆ ತಮಿಳ್ನಾಡು ಕಡೆಗೆ. ನಮ್ಗೆ ಏನೂ ಒಂಚೂರು ಇನ್ಫಾರ್ಮೇಷನ್ನೇ ಗೊತ್ತಾಗೋದಿಲ್ಲ. ಈ ಲಿಂಗನ ಕಡೆ ಹುಡುಗರುಗಳೇನು ಅಂತಂದರೆ ಆ ಕಡೆ ತಿರುಪತಿ ದೇವಸ್ಥಾನಗಳಿಗೆ ಬಿದ್ದುಬಿಡ್ತಾರೆ ರಸ್ತೆಗಳಲ್ಲಿ. ಅವ್ರಿಗೆ ನಾವು ರಸ್ತೆಯಲ್ಲಿ ಓಡಾಡಿ ಓಡಾಡೇ ಹಿಡಿಬೇಕು ಅವ್ರಿಗೆ. ಇಲ್ಲ ಇವು ಅವ್ರನ್ನೆಲ್ಲಾದ್ರೂ ಒಂದು ಅಡ್ಡದಲ್ಲಿ ಯಾವ ಕಾರಣಕ್ಕೂ ಸಿಗಲ್ರು. ಆಮೇಲೆ ಇವ್ರು ಹೊಡೆದು ಬಿಡ್ತೀವಿ ಅಂತೇಳಿ, ಗುಂಡು ಹೊಡೆದು ಬಿಡ್ತೀವಿ ಅಂತ ಹೇಳ್ಬಿಟ್ಟಿದ್ದೀವಲ್ಲ, ಆ ಕಾರಣಕ್ಕೆ ಅವ್ರು ಮಲಗೋದು ಇಲ್ಲ ಒಂದು ಕಡೆ, ಆ ಮಟ್ಟಕ್ಕೆ ಎದುರ್ಕೊಬಿಡ್ತಾರೆ ಪೊಲೀಸ್ನವ್ರು ಕಂಡ್ರೆ. ಈ ಇದರಲ್ಲಿ ನಾವು ಒಂಥರ ಬದನಾಮ ಆಗ್ಬಿಡ್ತೀವಿ ಪೊಲೀಸವರು. ಹುಡುಕಿ ಹುಡುಕಿ ಎಷ್ಟು ಅಂತ ಹುಡುಕೋದು ನಾವು. ಬೇರೆ ಬೇರೆ ಇದೊಂದೇ ಕೆಲಸ ಅಲ್ವಲ್ಲ ಈ ಚಪ್ಪರ್ಗಳದು, ಬೇರೆ ಕೆಲಸನೂ ಇರ್ತದಲ್ಲ ನಮಗೆ. ಬೇರೆ ಬೇರೆ ಕೆಲಸ ಅಟೆಂಡ್ ಮಾಡಬೇಕು, ಕೋರ್ಟ್ ಅಟೆಂಡ್ ಮಾಡಬೇಕು, ಬೇರೆ ಇನ್ನೇನು ಬೇಕಾದಷ್ಟು ಪೊಲೀಸ್ ಸ್ಟೇಷನ್ ಕೆಲಸ ಬರ್ತಾ ಇರ್ತವೆ, ಅದೆಲ್ಲ ಅಟೆಂಡ್ ಮಾಡಬೇಕು.
ಹೌದು,
ಇದನ್ನೆಲ್ಲ ಮಾಡ್ಕೊಂಡು ಮಾಡಬೇಕಲ್ಲ ನಾವು ಇದನ್ನೆಲ್ಲನೂ.
ಕರೆಕ್ಟ್.
ಇವ್ರು ಹಿಂದೆನೇ ಬೆನ್ನಿಗೆ ಬೀಳ್ತಕ್ಕಂಥದ್ದು, ಇವ್ರು ಹಿಂದೆ ಗ್ಯಾಂಗಿಂದ ಬೀಳುವಂಥದ್ದು CCB ಆದರೆ ಅದೇ ಕೆಲಸ ಮಾಡ್ತಾರೆ. ನಾನು ಸ್ಟೇಷನ್ಗಳೇ ಕೆಲಸ ಮಾಡಿಕೊಂಡು ಇವ್ರು ನಿರಂತರವಾಗಿ ಬೀಳೋಕ್ಕಾಗಲ್ವಲ್ಲ. ಬಟ್ ರೈಟ್ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಹೊಡಿಬೇಕು ನಾವು ಕುಂತ ಕಡೆನೇ. ಆ ಸಮಯ ಅಂಥದ್ದು ಆದಾಗ ನಾವು ಮಾಡ್ಬೋದು. ಇವರಿಂದ ನಿರಂತರವಾಗಿ ಬೆನ್ನಿಗೆ ಬೀಳೋದು ಅಂದರೆ ಪೊಲೀಸ್ ಸ್ಟೇಷನ್ ಕೆಲಸಗಳು ಬಿಟ್ಟು ಕಷ್ಟ. ಆ ಲೋಕಲ್ ಅವ್ರು ಮಾಡ್ಬೋದು, ಯಾಕೆಂದರೆ ಅವರು ಮಾಡಲೇಬೇಕು ಈ ಕೆಲಸ. ಎಲ್ಲಿ ಮರ್ಡ್ರಾಗುತ್ತೋ ಆ ಜಾಗದವ್ರು ಮಾಡಲೇಬೇಕಾಯ್ತದೆ. ಈಗ ಅಲ್ಲಿ ಮರ್ಡ್ರಾಯಿತು, ಬ್ಯಾಟ್ರನ್ಪುರದಲ್ಲಿ ಕೇಸ್ ರಿಜಿಸ್ಟರ್ ಆಯಿತು, ಅವರು ಓಡಾಡಲೇಬೇಕಾಯ್ತದೆ, ಇವ್ರಿಗೆ ಹಿಡಿಲೇಬೇಕು ಅವರು ವೆಸ್ಟ್. ಈ ಥರ ಅವರಿಬ್ಬರ ಮಧ್ಯೆ ಭಾಳ ಅತ್ಯಂತ ಹೆಚ್ಚಿನ ಭಾಳ ಜಾಸ್ತಿ ಇದು ರೈವಲ್ರಿಗಳು ಇವ್ರ ಮಧ್ಯೆ ಶುರು ಸೇರ್ಕೊಬಿಡ್ತದೆ. ಅದ್ರ ಮಧ್ಯೆ ಇದು ನಡೀತಾ ಇರ್ಬೇಕಂತ ಸಮಯದಲ್ಲಿ ಏನಾಗುತ್ತೆ, ಕೆಂಪೇಗೌಡ ನಗರದಲ್ಲಿ ಒಂದು ಸಣ್ಣದ ಗಲಾಟೆಗಳು, ಇವ್ರ ಗ್ಯಾಂಗ್ನು ಸೈಕಲ್ ರವಿ ಮತ್ತು ಲಿಂಗನ ಗ್ಯಾಂಗ್ ಒಳಗಡೆ ಅಲ್ಲೊಂದು ಮರ್ಡರ್ ಮಾಡ್ಕೊಬಿಡ್ತಾರೆ.
Okay okay.
ಆವಾಗ ಅದು ಸೌತ್ಗೆ ಬಂದ್ಬಿಡುತ್ತೆ. ಅಂದರೆ ನೇರವಾಗಿ ಇವ್ರು ಯಾರು ಗ್ಯಾಂಗ್ಗಳವರು ಇಲ್ಲದೆ ಹೋದ್ರೂ ಈ ಗ್ಯಾಂಗಿಂದ ಆಚೆ ಇರ್ತಕ್ಕಂಥ B team ಇರ್ತಾರಲ್ಲ, ಆ ಬಿ ಟೀಮ್ನರಲ್ಲಿ ಒಂದು ಮರ್ಡರ್ ಆಗಿಬಿಡುತ್ತೆ ಅಲ್ಲಿ ಆ ಒಳಗಡೆ KG ನಗರದಲ್ಲಿ.
B team.
ಅದೂ ಸಹ ಇದ್ರ ಮೇಲೆ ಜಾಸ್ತಿ ಇಂಪ್ಯಾಕ್ಟ್ ಆಗಿಬಿಡುತ್ತೆ.
Okay.
ಇವ್ರ ಗ್ಯಾಂಗ್ನವರೇ ಅವರು ಲಿಂಗನ ಹುಡುಗನಿಗೆ, ಲಿಂಗನ ಸೈಕಲ್ ರವಿ ಹುಡುಗನ ಹೊಡೆದ್ಬಿಟ್ಟಿದ್ದಾರೆ, ಹೊಡೆದಾಕ್ಬಿಟ್ರು ಲಿಂಗನ ಕಡೆ ಹುಡುಗರುಗಳು ಅಲ್ಲಿ ಇದ್ದವರು ಗ್ಯಾಂಗ್ನವರು ಅಂದ್ಬಿಟ್ಟು ಅಂತ ಅವ್ರನ್ನೂ ಹುಡುಕ್ತಾವ್ರೆ ಪೊಲೀಸವರು.
ಹ್ಞೂ. ಓಕೆ.
ಅಂದರೆ ಬೇರೆ ಬೇರೆ ಅದು ಆ್ಯಂಗಲ್ ತಗೊಂಡು ಪೊಲೀಸರ ಮೇಲೆ ಜಾಸ್ತಿ ಪ್ರೆಷರ್ ಸಿಗಾಕೊಳ್ಳೋಕೆ ಆಗೋಗ್ಬಿಡ್ತದೆ ಈ ಸಮಯದಲ್ಲಿ. ಆವಾಗ ಸಿಗಲ್ಲ. ಅದಾದಮೇಲೆ ಪೊಲೀಸರುಗಳು ಹೆಂಗೆ ಹುಡುಕಿದ್ರು ಅಂತ ಅನ್ನುವಂಥದ್ದನ್ನ ಮುಂದೆ ಹೇಳೋಣ.
ಮುಂದಿನ ಭಾಗದಲ್ಲಿ. ಸೊ ಹಾಗೆ ಯಾರು ಚಿತ್ತೂರು ಬಾಬು, ಈ ಚಿತ್ತೂರು ಬಾಬುಗೆ ಯಾಕೆಲ್ಲ ಇದೆಲ್ಲ ಬೇಕಾಗಿತ್ತು ಗೊತ್ತಿಲ್ಲ. ಒಟ್ಟಿನಲ್ಲಿ ಮಗನ ಅಡ್ಮಿಷನ್ ಮಾಡಲ್ಲ ಅಂತಂದ್ರೆ ಅದಕ್ಕೊಂದು ಎಜುಕೇಷ್ನಲ್ ಇನ್ಸ್ಟಿಟ್ಯೂಷನ್ ಡಿನೈ ಮಾಡಿದರೆ ಅದಕ್ಕೆ ಬೇರೆ ರೀತಿ ಇರುತ್ತೆ. ಅದಕ್ಕೂ ರೌಡಿಗಳನ್ನೇ ಕರ್ಕೊಂಡು ಹೋದರೆ ಮಾಡಬಾರ್ದು ಮಾಡಿದರೆ ಆಗಬಾರ್ದೇ ಆಗುತ್ತೆ ಅಂತಾರಲ್ಲ, ಆ ಥರ ಎಲ್ಲದಕ್ಕೂ ಈ ಥರ ರಾಂಗ್ ವೇಗಳನ್ನ ಚೂಸ್ ಮಾಡ್ಕೊಂಡ್ರೆ ಏನಾಗುತ್ತೆ ಅನ್ನೋದಕ್ಕೊಂದು ಎಕ್ಸಾಂಪಲ್ ಅನಿಸುತ್ತೆ. ಪಾಪ ಮಗನ ಎಜುಕೇಷನ್ನು ಎಲ್ರಿಗೂ ತಂದೆ ತಾಯಿಗಳಿಗೆ ಆಸೆ ಇರುತ್ತೆ, ಬಟ್ ಏನೋ ಸ್ಕೂಲಿಂದ ಸಮಸ್ಯೆ ಇರುತ್ತೆ, ಅದನ್ನು ಕೂಡ ಅರ್ಥ ಮಾಡ್ಕೊಳ್ಬೇಕು. ಅಲ್ಲಿ ರೌಡಿಗಳನ್ನ ಕಳಿಸೋದು, ಅಲ್ಲಿ ನಮ್ಮ ದೌಲತನ್ನು ತೋರಿಸೋದು ಮಾಡೋಕ್ಕೆ ಹೋದರೆ ಏನಾಗಬೇಕು ಅದು ಆಗಿದ್ದನ್ನು ನೀವು ನೋಡಿದ್ರಿ. ಒಟ್ಟಿನಲ್ಲಿ ಈ ಕಡೆ ಸೈಕಲ್ ರವಿ ಮತ್ತು ಕತ್ರಿಗುಪ್ಪೆ ಲಿಂಗನ ಮಧ್ಯೆ ವೈರತ್ವ ಜಾಸ್ತಿ ಆಗಿದೆ. ಪೊಲೀಸರಿಗೆ ಇನ್ನೂ ಕೂಡ ಮೇನ್ ಪ್ಲೇಯರ್ಗಳು ಯಾರೂ ಸಿಕ್ಕಿಲ್ಲ. ಜೊತೆಗೆ ಬಿ ಟೀಮ್ಗಳು ಕೂಡ ಸೃಷ್ಟಿಯಾಗಿವೆ, ಅಲ್ಲೂ ಕೂಡ ಒಂದು ಮರ್ಡರ್ ಆಗಿದೆ. ಸೊ ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವಲ್ಡ್. ನಮಸ್ಕಾರ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.